To my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಕರಿಮಣಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಕರ್ಣ ಅವರು ಸ್ವಿಮ್ಮಿಂಗ್ ಪೂಲ್ಗೆ ಧುಮ್ಕಿ ಬಳೆನ ಎತ್ಕೊಂಡ್ ಬಂದಿರ್ತಾರೆ. ಇಲ್ಲಿ ಸಾಹಿತ್ಯ ಅವ್ರಿಗೆ ಕರ್ಣ ಅವರು ಬಳೆ ತೋರಿಸಿದಾಗ ಕರ್ಣ ಬಳೆ ಸಿಕ್ತಾ ಅಂತ ಹೇಳಿದಾಗ ಈ ಕಡೆ ಕರ್ಣ ಅವರು ಬಳೆ ತೋರಿಸ್ತಾರೆ. ಸಿಕ್ತಾ ಅಂತ ಕೇಳ್ತಿರಲ್ರಿ, ಕಷ್ಟಪಟ್ಟು ನಿಮ್ಗೋಸ್ಕರ ಹುಡುಕಿ ತಂದಿದ್ದೀನಿ ಅಂತ ಇಲ್ಲಿ ಕರ್ಣ ಹೇಳ್ತಾರೆ. ಆಗ ಸಾಹಿತ್ಯಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಕೊಡಿ ಅಂತ ಸಾಹಿತ್ಯ ಹೇಳಿ thank you ಅಂತ ಸಾಹಿತ್ಯ ಹೇಳ್ಬೇಕಾದ್ರೆ ನಿಮ್ ಕೈ ಚಾಚಿ ನಾನೇ ಬಳೆನ ತೋರಿಸ್ತೀನಿ ಅಂತ ಇಲ್ಲಿ ಕರ್ಣ ಅವರು ಸಾಹಿತ್ಯಂಗೆ ಹೇಳಿದಾಗ ಇಲ್ಲಿ ಸಾಹಿತ್ಯ ಅವರು ತುಂಬಾನೇ ನಾಚ್ಕೊಂಡು ಕೈನ ಕರ್ಣಂಗೆ ಕೊಡ್ತಾರೆ. ಆಗ ಇಲ್ಲಿ ಕರ್ಣ ಅವರು ಸಾಹಿತ್ಯನ ಕೈ ಕೈ ಹಿಡ್ಕೊಂಡಾಗ ಈ ಕಡೆ ಸಾಹಿತ್ಯ ಅವ್ರು ಕರ್ಣ ನೋಡ್ತಾರೆ, ಆ ಕಡೆ ಕರ್ಣ ಅವರು ಸಾಹಿತ್ಯನ ತುಂಬಾ ಪ್ರೀತಿಯಿಂದ ಇಬ್ರು ಒಬ್ರನ್ನೊಬ್ರನ್ನ ನೋಡ್ತಿರ್ತಾರೆ. ಆಮೇಲೆ ಕರ್ಣ ಸಾಹಿತ್ಯ ಹೋಗ್ತಾರೆ. ಆ ಕಡೆ ಅನುರಾಧ ಅವರು ಅರುಂಧತಿ ಜೊತೆ ಮಾತಾಡ್ತಿರ್ತಾರೆ. ಎಲ್ಲಾರ್ ಮುಖದಲ್ಲಿ ಭಯ ಬಟ್ಸೋ ಅರುಂಧತಿ ಮುಖದಲ್ಲಿ ಇವತ್ತು ಭಯ ಕಾಣಿಸ್ತಿದ್ಯಲ್ಲ, ಯಾಕೆ ಅರುಂಧತಿ ಹೆದರಿಕೆ ಆಗ್ತಿದ್ಯಾ ಅಂತ ಇಲ್ಲಿ ಅನುರಾಧ ಅವರು ಕೇಳ್ತಾರೆ. ಆಗ ಇಲ್ಲಿ ಅರುಂಧತಿ ಅವರು ಹಿಂದೆ ತಿರುಗಿರೋರು ಅನುರಾಧ ನೋಡ್ಕೊಂಡು ತಿರುಗಿ ನಗ್ತಾ, ಏನು ಎದ್ರಿಕೆನಾ? ಈ ಅರುಂಧತಿ ಮುಖದಲ್ಲಿ ಯಾವತ್ತಾದ್ರೂ ಎದ್ರಿಕೆ ಕಾಣಿಸುತ್ತಾ? ನನ್ನ ಎದುರುಗಡೆ ಯಾರಿಗೂ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಇಲ್ಲಿ ಅರುಂಧತಿ ಅವರು ಅನುರಾಧಗೆ ಹೇಳ್ತಾರೆ. ಯಾಕೆ ಅರುಂಧತಿ, ಬಾಬಾ ಮಾತು ಕೇಳಿಸ್ಕೊಂಡಿಲ್ವಾ? ನಿನ್ ಪಾಪದ ಕೂಡ ತುಂಬಿದೆ, ಕೇಳು ಬಯಲಾಗೋ ಸಮಯ ಬಂದಿದೆ ಅರುಂಧತಿ ಅಂತ ಇಲ್ಲಿ ಅನುರಾಧ ಹೇಳ್ತಿದ್ರೆ ಆ ಕಡೆ ಅರುಂಧತಿ ಅವರು ಅನುರಾಧ ನೋಡ್ಕೊಂಡು ನಗ್ತಾನೆ ಇರ್ತಾರೆ. ಏನನ್ನೋ ಅದ್ಯಾವ್ರೋ ಡಬ್ಬಾ ಬಾಬಾ ಮಾತ್ ಕಟ್ಕೊಂಡು ಇಷ್ಟೊಂದ್ ಮೆರಿತಿದ್ಯಲ್ಲ ಅನು ನೀನು ಅಂತ ಇಲ್ಲಿ ಅರುಂಧತಿ ಹೇಳಿದಾಗ, ಅಯ್ಯೋ ಅರುಂಧತಿ, ಬಾಬಾ ಹೇಳಿರೋ ಮಾತು ಯಾವತ್ತೂ ಸುಳ್ಳಾಗಿಲ್ಲ, ನನ್ಗೆ ಅವ್ರ ಮಾತಲ್ಲಿ ನಂಬಿಕೆ ಇದೆ, ನಿನ್ನ ದುಷ್ಟತನಕ್ಕೆ ಕೊನೆ ಆಡೋ ಸಮಯ ಬಂದಿದೆ ಅಂತ ಅನುರಾಧ ಅವರು ಹೇಳ್ತಾರೆ. ನೀನು ಭ್ರಮೆ ಬದುಕ್ತಿದ್ಯಾ ಅನು, ಹುಟ್ಟಿದ್ರು ಹುಟ್ಟಿಲ್ಲ ಅನ್ಸಕ್ಕೆ ನಂಗೆ ಚೆನ್ನಾಗ್ ಗೊತ್ತು ಅನು, ನೀನು ನನ್ನ ಎದುರುಗಡೆ ಯಾವತ್ತು ಗೆಲ್ಲಕ್ಕಾಗಲ್ಲ ಅನು, ಅದನ್ನ ನೆನ್ಪಿಟ್ಕೊ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಕರ್ಣ ಹಾಗೂ ಸಾಹಿತ್ಯ ಅವರು ಹೋಟೆಲ್ ಅಲ್ಲಿ ಸೋಫಾ ಮೇಲೆ ಕುತ್ಕೊಂಡು ಮಾತಾಡ್ತಿರ್ತಾರೆ. ಇಲ್ಲಿ ಸಾಹಿತ್ಯ ಅವರು ಬಳೆ ನೋಡ್ಕೊಂಡು ಖುಷಿ ಪಡ್ತಿದ್ರೆ ಇಲ್ಲಿ ಕರ್ಣ ಅವರು ಸಾಹಿತ್ಯ ಅವ್ರು ನೋಡಿ ಖುಷಿ ಪಡ್ತಿರ್ತಾರೆ. ಕರ್ಣ ಅವರೇ, ನೀವು ನೀರಲ್ಲಿ ಬಿದ್ದಿದ್ ನೋಡಿದಾಗ ನಂಗೆ ಎಷ್ಟು ಭಯ ಆಯ್ತು ಗೊತ್ತಾ ಅಂತ ಈ ಕಡೆ ಸಾಹಿತ್ಯ ಹೇಳಿದಾಗ, ನೀವು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬಿದ್ದಾಗ ನಂಗೆ ಅಷ್ಟೇ ಭಯ ಆಯ್ತು ಸಾಹಿತ್ಯ ಅಂತ ಕರ್ಣ ಹೇಳ್ತಾರೆ. ಒಟ್ನಲ್ಲಿ ಈ ಬಳೆ ಸಿಕ್ತಲ್ಲ, ಹೋ ಜೀವ ಮತ್ತೆ ವಾಪಸ್ ಬಂದಂಗಾಯ್ತು ಕರ್ಣ ಅಂತ ಸಾಹಿತ್ಯ ಹೇಳಿದ್ರೆ, ನಂಗೂ ಅಷ್ಟೇ ಸಾಹಿತ್ಯ, ನೀವು ಮತ್ತೆ ಸಿಕ್ಕಿದ್ರಲ್ಲ ನಿಂತೋಗಿರೋ ಹಾರ್ಟು ಮತ್ತೆ ಬಡ್ಕೊಂಡಂಗಾಯ್ತು ಅಂತ ಕರ್ಣ ಹೇಳ್ತಾರೆ. ಭರತ್ ಅವ್ರು ಬಂದು ತಗೊಳ್ಳಿ ಟವಲ್ ಅಂತ ಇಲ್ಲಿ ಕರ್ಣಂಗ್ ಟವಲ್ ಕೊಟ್ರೆ ಇಲ್ಲಿ ಕರ್ಣ ಅವರು ಸಾಹಿತ್ಯಗೆ ಸಾಹಿತ್ಯ ಅವರೇ ತಗೊಳ್ಳಿ ಟವಲ್ ಅಂತ ಕೊಟ್ಬಿಡ್ತಾರೆ. ಆಗ ಭರತ್ ಅವರು, ಅಯ್ಯೋ ಅಣ್ಣ ಇನ್ನೊಂದ್ ಟವಲ್ ಇದೆ, ನಾನು ಅದಕ್ಕೆ ಕೊಡ್ತೀನಿ, ನಿಮ್ ಕೊಟ್ಟಿದ್ದು ನಿಮ್ಗೆ ತಲೆ ಕೆಡ್ಸ್ಕೊಬಿಡಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರಿಗೆ ಇನ್ನೊಂದ್ ಟವಲ್ ಕೊಟ್ಟು, ಸರಿ ನಾನ್ ನಿಮ್ಮಿಬ್ರಿಗೂ ಡಿಸ್ಟರ್ಬ್ ಮಾಡಲ್ಲ ಅಂದು ಬಿಸಿ ಬಿಸಿ ಕಾಫಿ ತರ್ತೀನಿ ಅಂತ ಹೇಳಿ ಇಲ್ಲಿ ಭರತ್ ಹೋಗ್ತಾರೆ. ಇಲ್ಲಿ ಕರ್ಣ ಅವರು ಭರತ್ಗೆ ಹೋಗು ಬೇಗ ಅಂತ ಸನ್ನೆ ಮಾಡ್ತಿರ್ತಾರೆ. ಇಲ್ಲಿ ಕರ್ಣ ಅವರು ಸಾಹಿತ್ಯ ತಲೆ ಒಡ್ಸ್ಕೊಳ್ಳೋನೆ ನೋಡ್ತಿರ್ತಾರೆ. ಯಾಕ್ ಕರ್ಣ ಹಾಗೆ ನೋಡ್ತಿದ್ದೀರಾ ಅಂತ ಸಾಹಿತ್ಯ ಕೇಳಿದಾಗ, ಹಾಗೇನಿಲ್ಲ ಸಾಹಿತ್ಯ, ನಾವಿಬ್ರು ಮತ್ತೆ ಒಂದಾಗ್ತೀವಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ, ಬೆಟ್ಟದಾಗೆ ಬಂದಿರೋ ಕಷ್ಟ ಮಂಜಾಗೆ ಕರ್ಗೋಗುತ್ತೆ ಅಂತ ಅಲ್ಲ, ಹಾಗೆ ನಮ್ಮಿಬ್ರು ಮತ್ತೆ ಇರೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೇಗ ಹೊರಟೋಯ್ತಲ್ಲ, ಅಷ್ಟೇ ನಂಗೆ ಸಾಕು, ಖುಷಿ ಆಯ್ತು ಅಂತ ಕರ್ಣ ಹೇಳ್ತಾರೆ. ನಾನು ಅಷ್ಟೇ ಕರ್ಣ, ನೀವ್ ನನ್ನನ್ನ ಯಾವತ್ತು ಕ್ಷಮಿಸಲ್ಲ ಅನ್ಕೊಂಡಿದ್ದೆ, ಒಟ್ನಲ್ಲಿ ನೀವ್ ನನಗೆ ಕ್ಷಮಿಸ್ಬಿಟ್ಟಲ್ಲ, ಅಷ್ಟೇ ಸಾಕು ಅಂತ ಇಲ್ಲಿ ಸಾಹಿತ್ಯ ಅವರು ಕರ್ಣಗೆ ಹೇಳ್ತಾರೆ. ಹೌದು ಸಾಹಿತ್ಯ, ನಾವಿಬ್ರು ಈಗ ನೆಮ್ಮದಿಯಾಗಿ ನಮ್ಮನೇಲಿ ಖುಷಿ ಖುಷಿಯಾಗಿರ್ಬೋದು, ನಮ್ಮಿಬ್ರನ್ನ ದೂರ ಮಾಡಕ್ ಯಾರು ಬರಲ್ಲ ಅಂತ ಕರ್ಣ ಹೇಳ್ತಾರೆ. ನಾನು ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇದೀನಿ, ಇಷ್ಟ ಪಡ್ತಿದೀನಿ, ಆದ್ರೆ ನಿಮ್ಗೆ ನನ್ ಮೇಲೆ ಯಾವುದೇ ತರ ಭಾವನೆ ಇಲ್ಲ ಅಂತ ನಂಗೆ ಗೊತ್ತು, ಆ ನಿಮ್ಮ ನಿರ್ಧಾರನ ನಾನು ಗೌರವಿಸ್ತೀನಿ ಸಾಹಿತ್ಯ. ನಾವಿಬ್ರು ಪ್ರೇಮಿಗಳು ಅಥವಾ ಗಂಡ ಹೆಂಡತಿ ಆಗಿ ಇರ್ದೇ ಇರ್ಬೋದು, ಆದ್ರೆ ನಾವಿಬ್ರು ಒಳ್ಳೆ ಫ್ರೆಂಡ್ಸ್ ಆಗಿ ಇರ್ಬೋದಲ್ವಾ ಸಾಹಿತ್ಯ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಸಾಹಿತ್ಯಗೆ ಶೇಕ್ ಹ್ಯಾಂಡ್ ಕೊಡ್ತಾರೆ. ಆ ಕಡೆ ಸಾಹಿತ್ಯ ಅವರು ಕರ್ಣಗೆ ಶೇಕ್ ಹ್ಯಾಂಡ್ ಕೊಡ್ತಾರೆ. ಇಲ್ಲಿ ಸಾಹಿತ್ಯ ಅವರು ಕೂಡ ಫ್ರೆಂಡ್ಸ್ ಅಂತ ಇಬ್ರು ಕೈ ಹಿಡ್ಕೊಂಡು ಶೇಕ್ ಹ್ಯಾಂಡ್ ಮಾಡ್ಕೊಂಡು ಖುಷಿಯಾಗಿರ್ತಾರೆ. ಆ ಕಡೆ ಪ್ರಸನ್ನ ಹಾಗೂ ಅರುಂಧತಿ ಅವರು ಮಾತಾಡ್ತಿರ್ತಾರೆ. ಅಲ್ಲ ಕಾಯಿಶ್, ಯಾರ್ಯಾರು ಬಂದ್ರು ನಿನ್ನನ್ನ ಸೋಲ್ಸಕ್ಕಾಗಿಲ್ಲ, ಹೋಗಿ ಹೋಗಿ ಆ ಬಾಬಾ ಮಾತ್ಗೆ ತಲೆ ಕೆಡ್ಸ್ಕೊತಿದ್ದೀರಲ್ಲ ಅಂತ ಇಲ್ಲಿ ಪ್ರಸನ್ನ ಅವರು ಅರುಂಧತಿಗೆ ಕೇಳ್ತಾರೆ. ಇಲ್ಲ ಪ್ರಸನ್ನ, ಅವಳು ಆಡಿದ ಮಾತುಗಳು ಯಾವ್ದೋ ಒಂದು ನಮ್ಗೆ ಎಚ್ಚರಿಕೆ ಕೊಡೋ ಗಂಟೆ ತರ ಕೇಳಿಸ್ತಿತ್ತು ನಂಗೆ ಅಂತ ಇಲ್ಲಿ ಅರುಂಧತಿ ಅವ್ರು ಹೇಳ್ತಿರ್ಬೇಕಾದ್ರೆ ಆ ಕಡೆ ಭರತ್ ಅವರು ಅಣ್ಣ ಅತ್ಗೆ ಬಂದು ಅಂತ ಜೋರಾಗಿ ಕೂಗ್ತಾರೆ. ಎಲ್ಲರೂ ಮನೆಯಿಂದ ಆಚೆ ಬನ್ನಿ, ಅಣ್ಣ ಅತ್ಗೆ ಬಂದಿದ್ದಾರೆ ಅಂತ ಇಲ್ಲಿ ಭರತ್ ಹೇಳ್ಬೇಕಾದ್ರೆ ಹಾಗಾದ್ರೆ ಕರ್ಣ ಜೊತೆ ಸಾಹಿತ್ಯನು ಬಂದಿದ್ದಾಳ ಅಂತ ಇಲ್ಲಿ ಪ್ರಸನ್ನ ಟೆನ್ಷನ್ ಆಗ್ತಾರೆ. ಇಲ್ಲಿ ಪ್ರಸನ್ನ ಹಾಗೂ ಅರುಂಧತಿ ಮಾತಾಡಿರೋ ಕಡೆ ಭರತ್ ಓಡ್ ಬಂದು, ಅಮ್ಮ ಅಣ್ಣ ಅತ್ಗೆ ಒಂದಾಗ್ಬಿಟ್ರಮ್ಮ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಯ್ತು, ಅತ್ಗೆ ಮನೆಗೆ ಬಂದಿದ್ದಾರೆ ಅಂತ ಭರತ್ ಹೇಳ್ತಿದ್ದಂಗೆ ಈ ಕಡೆ ಅರುಂಧತಿ ಅವರು ನಾಟಕದಲ್ಲಿ ಆಡ್ಕೊಂಡು ತುಂಬಾ ಖುಷಿಯಾಗಿರ್ತಾರೆ. ಹೌದಾ ಭರತ್, ಒಳ್ಳೆ ಸುದ್ದಿ ಕೊಟ್ಟೆ ಕಣೋ, ನೀನ್ ಮುಂದೆ ಹೋಗಿರು ನಾನು ಹಿಂದೆ ಬರ್ತೀನಿ ಅಂತ ಅರುಂಧತಿ ಭರತ್ಗೆ ಹೇಳ್ತಾರೆ. ನೀನ್ ಬರ್ತೆ ಅವ್ರು ಬರಲ್ಲ ಅಂತಿದಾರಮ್ಮ, ನೀನ್ ಬರ್ಬೇಕಂತೆ ಬಾ ಅಮ್ಮ ಅಂತ ಇಲ್ಲಿ ಭರತ್ ಹೇಳಿದಾಗ ಅರುಂಧತಿಗಂತೂ ತುಂಬಾ ಕೋಪ ಬರ್ತಿರುತ್ತೆ. ಮಗ ಸ್ವಂತ ಮಗ ಭರತ್ ಮುಂದೆ ಕೋಪ ತೋರ್ಸ್ಕೊಳಕ್ಕಾಗ್ದೆ ಹೌದಾ ಭರತ್ ಸರಿ ಬರ್ತೀನಿ ಅಂತ ಇಲ್ಲಿ ಅರುಂಧತಿ ಅವರು ಮನೆಯವರೆಲ್ಲ ಹೋಗ್ತಾರೆ. ಇಲ್ಲಿ ಆಯಿ ವನಜಾತ್ರ ಏನೇ ವನಜ, ಈ ಕರ್ಣಗೆ ತಲೆ ಕೆಟ್ಟಿದ್ದೇನೆ, ಇವಳು ನೋಡೆ ಏನ್ ಮಾನ ಮರ್ಯಾದೆ ಬಂದ್ ನಿಂತಿದ್ದಾಳ ಅಂತ ಇಲ್ಲಿ ವನಜ ಜೊತೆ ಆಯಿ ಮಾತಾಡ್ತಿರ್ತಾರೆ. ಸಾಹಿತ್ಯ ಈಗ ಬಂದಮ್ಮ ಅಂತ ಇಲ್ಲಿ ಅರುಂಧತಿ ಹೇಳ್ತಿರ್ಬೇಕಾರೆ, ಹಾತೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾನ್ ನಿನ್ ಜೊತೆ ಸ್ವಲ್ಪ ರೂಢಾಗಿ ಮಾತಾಡ್ಬಿಟ್ಟೆ ಅಂತ ಸಾಹಿತ್ಯ ಹೇಳ್ತಾರೆ. ದೊಡ್ಡೋರು ಅತ್ತೆ ನೀವು, ನಿಮ್ ಜೊತೆ ನಾನು ಆ ರೀತಿ ಮಾತಾಡ್ಬಾರ್ದಿತ್ತು ಅಂತ ಇಲ್ಲಿ ಅರುಂಧತಿಗೆ ಸಾಹಿತ್ಯ ಹೇಳ್ತಾರೆ. ಪರವಾಗಿಲ್ಲಮ್ಮ ಸಾಹಿತ್ಯ, ಒಟ್ನಲ್ಲಿ ನೀವಿಬ್ರು ಒಂದಾದ್ರಲ್ಲ ನಂಗೆ ಅಷ್ಟೇ ಸಾಕು ಅಂತ ಅರುಂಧತಿ ಹೇಳ್ದಾಗ ಇಲ್ಲಿ ಸಾಹಿತ್ಯ ಅವರು ಅತ್ತೆ ಆರ್ತಿ ಮಾಡ್ಕೊಂಡು ಒಳಗಡೆ ಕರ್ಕೊಳ್ಳಲ್ವಾ ಅಂತ ಇಲ್ಲಿ ಸಾಹಿತ್ಯ ಕೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಮನೆ ಕೆಲಸದವರು ನಾನು ಆರ್ತಿ ತಂದ್ಬಿಟ್ಟೆ ಅಮ್ಮೋರೆ, ನೀವು ಕೇಳಕ್ಕಿಂತ ಮುಂಚೆ ನಾನೇ ತಂದ್ಬಿಟ್ಟೆ ಅಂತ ಹೇಳ್ತಾರೆ. ಇಲ್ಲಿ ಅರುಂಧತಿ ಅವರೇ ಆರ್ತಿ ಮಾಡಿ ಕರ್ಣ ಹಾಗೂ ಸಾಹಿತ್ಯವನ್ನ ಮನೆ ತುಂಬಿಸ್ಕೋತಾರೆ. ಇಲ್ಲಿ ಅದು ಬನ್ನಿ ಬನ್ನಿ ಇದೇ ಖುಷಿ ಊಟ ಮಾಡೋಣ ಅಂತ ಹೇಳಿದಾಗ ಸಿಂಚು ಏನದು ಇದಕ್ಕೆ ಕಾಯ್ತಾ ಇರ್ತೀಯಲ್ವಾ, ಇನ್ನೇನು ಸಿಂಚು ಒಟ್ನಲ್ಲಿ ಊಟ ಮಾಡ್ಕೊಂಡು ಚೆನ್ನಾಗಿರ್ಬೇಕು ಅಂತ ಅದು ಹೇಳ್ತಾರೆ. ಬನ್ನಿ ಒಳಗಡೆ ಅಂತ ಹೇಳಿದಾಗ ಇಲ್ಲಿ ಕರ್ಣ ಸಾಹಿತ್ಯ ಒಳಗಡೆ ಹೋಗ್ತಾರೆ. ಅರುಂಧತಿ ಮಾತ್ರ ತುಂಬಾ ಕೋಪದಲ್ಲಿ ನೋಡ್ತಿರ್ತಾರೆ. ಕಡೆ ವೆಂಕಿ ಹಾಗೂ ನಳಿನಿ ಅವ್ರಿಗಂತೂ ತುಂಬಾನೇ ಗೋಳಾಡ್ತಿರ್ತಾರೆ. ಏನ್ರಿ ಚಿನ್ನ ಮೊಟ್ಟೆ ಕೋಳಿ ಇಡೋ ತರ ಕೋಳಿ ತರ ಬ್ಲಾಕ್ ಹೌಸ್ ಹೇಳೋ ಕೆಲಸ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ತಿದ್ವಿ, ಈಗ ನೋಡಿದ್ರೆ ನಮ್ ಚಿನ್ನದ ಮೊಟ್ಟೆ ಕೋಳಿ ಹೊರಟೋಯ್ತಲ್ರಿ, ಆ ಸಾಹಿತ್ಯ ಹೊರಟೆ ಹೋದ್ಲಲ್ಲ ಅಂದಾಗ ವೆಂಕಿ ಅವರು ನಳಿನಿಗೆ ಬೈತಾರೆ, ಎಲ್ಲ ನಿನ್ನಿಂದಾನೇ ಆಗಿದಲ್ವೇನೆ, ನೀನ್ ಬಾಯ್ ಮುಚ್ಕೊಂಡ್ ಸ್ವಲ್ಪ ಹೊತ್ತಿದ್ರೆ ಅವ್ರಿಗೆ ಆ ವಿಷಯನೇ ಗೊತ್ತಾಗ್ತಿರ್ಲಿಲ್ಲ ಅಂದಾಗ ಹೇಗಾದ್ರೂ ಮಾಡರಿ ಅವ್ರಿಬ್ರನ್ನ ಬೇರೆ ಮಾಡಿ ಮತ್ತೆ ಮನೆ ಕರ್ಕೊಂಡ್ಬಂದ್ ಮತ್ತೆ ನಾವು ದುಡ್ಡು ಮಾಡ್ಬೇಕು ಅಂತ ಮಾತಾಡ್ತಿರ್ಬೇಕಾದ್ರೆ ಇಲ್ಲಿ ಕ್ಯಾಪ್ಟನ್ ಅದನ್ನ ಕೇಳಿಸ್ಕೊಂಡು ಇಬ್ರಿಗೂ ಕೈ ಮುರಿದಾಕ್ಬಿಡ್ತೀನಿ ಅಂತ ಬಾಯಿ ಬಂದಾಗೆ ಕ್ಯಾಪ್ಟನ್ ಚೆನ್ನಾಗಿ ಬೈತಾರೆ. ಸಾಹಿತ್ಯಕ್ಕ ಮತ್ತೆ ಬಾಬಾ ಮನೆಗ್ ಬಂದಿದ್ದಾರಂತೆ ಕ್ಯಾಪ್ಟನ್, ಇಬ್ರು ಖುಷಿ ಖುಷಿಯಾಗಿದ್ದಾರಂತೆ, ಈಗ ತಾನೇ ಭರತ್ ಕಾಲ್ ಮಾಡಿ ಹೇಳ್ದ ಅಂತ ಸ್ವರೂಪ್ ಹೇಳ್ತಿದಂಗೆ ಇಲ್ಲಿ ಕ್ಯಾಪ್ಟನ್ ಅಂದ್ರೆ ತಾತಗ್ ಖುಷಿ ಆಗುತ್ತೆ. ಆ ಕಡೆ ನಳಿನಿ ಹಾಗೂ ವೆಂಕಿ ಮಾತ್ರ ಹೊಟ್ಟೆ ಉರ್ಕೋತಿರ್ತಾರೆ. ಇಲ್ಲಿ ಸಿಂಚು ವನಜಾಗೆ ಬೈತಿರ್ತಾರೆ, ಯಾಕ್ ಮಮ್ಮಿ ತರ ನಡ್ಕೋತಿದ್ದೀರಾ, ಸುಮ್ನೆ ಅವ್ರ ಪಾಡ್ಗವ್ರು ಇರಾಕ್ ಬಿಟ್ಬಿಡಿ ಅಂತ ಹೇಳಿದಾಗ ಇಲ್ಲಿ ವನಜ ಅವರು ಏನ್ ಹೊಸ್ತಿನ್ ಚುಯ್ತನ ಮಾತಾಡ್ತೀರಾ? ಜೊತೆಗಿರೋಳು ಇಷ್ಟ ಆಯ್ತವಳು ಡಿವೋರ್ಸ್ ಪೇಪರ್ ಯಾಕೆ ಸೈನ್ ಹಾಕ್ಬೇಕಾಯ್ತು, ಯಾಕೆ ಕೊಟ್ಟು ಕಳ್ಸ್ಬೇಕಾಗಿತ್ತು, ಹಾಗೆ ಹೀಗೆ ಅಂತ ವನಜ ಬೈತಾರನ್ನ ಆ ಕಡೆ ಪ್ರಸನ್ನ ಹಾಗೂ ಅರುಂಧತಿ ಅವರು ಕೇಳಿಸ್ಕೊತಿರ್ತಾರೆ. ಅಲ್ಲ, ಮದುವೆ ಆಗ್ ಬಂದವಳು ಸರಿಯಾಗಿರ್ಬೇಕಾಗಿತ್ತು, ಇದ್ದಿದ್ರೆ ನಾನ್ ಯಾಕೆ ಮಾತಾಡ್ತಿದ್ದೆ ಅಂತ ವನಜ ಬೈತಾರೆ ಸಿಂಚಿಗೆ. ಅಲ್ಲಿಗೆ ಕರ್ಣ ಹಾಗೂ ಭರತ್ ಬರ್ತಾರೆ. ಅತ್ತೆ, ನಿಜವಾಗ್ಲೂ ನೀವು ಈ ರೀತಿ ಮಾತಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿದಾಗ ಇಲ್ಲಿ ಕರ್ಣ ಅವರು ವನಜಾಗೆ ಹೇಳ್ತಾರೆ. ಆಗ ವನಜ ಅವರು ಒಟ್ನಲ್ಲಿ ಆ ಸಾಹಿತ್ಯ ನಿಮ್ಗೆ ಏನ್ ಹೇಳಿದಾರೆ ಗೊತ್ತಿಲ್ಲ ಕರ್ಣ, ನನ್ ಮಾತಿನರ್ಥ ಅದಾಗಿರ್ಲಿಲ್ಲ ಅಂತ ಇಲ್ಲಿ ಸಾಹಿತ್ಯದ ಬಗ್ಗೆ ವನಜ ಅವರು ಕರ್ಣ ಜೊತೆ ಹೇಳ್ತಿರ್ತಾರೆ. ಆಗ ಭರತ್ ಅವರು, ಅತ್ತೆ ಸಾಹಿತ್ಯ ಅದಕ್ಕೆ ಏನು ಮಾತಾಡಿಲ್ಲ, ಎಲ್ಲಾ ವಿಷಯ ನಾನೇ ಹೇಳಿದ್ದು ಅಂತ ಭರತ್ ಹೇಳ್ತಾರೆ. ಕರ್ಣ ಅವರು, ಅತ್ತೆ ನಂಗ ಡಿವೋರ್ಸ್ ಪೇಪರ್ ಕೊಡಿ, ನನ್ಗಂತೂ ತಲೆ ಕೆಟ್ಟೋಗಿದೆ, ಯಾರ್ ಕಳ್ಸಿರ್ಬೋದು, ಸಾಹಿತ್ಯನ ಕಳ್ಸಿಲ್ವಂತೆ ಅಂತ ಇಲ್ಲಿ ಕರ್ಣ ಅವರು ವನಜ ಕೇಳ್ಬೇಕಾದ್ರೆ ಇಲ್ಲಿ ವನಜ ಅವರು, ಅಯ್ಯೋ ಕರ್ಣ, ನಂಗೆ ನೋಡಿ ಟೆನ್ಷನ್ ಆಗೋಯ್ತು, ಇರು ಕೊಡ್ತೀನಿ ಅಂತ ಎಲ್ಲಾ ಕಡೆ ಹುಡ್ಕೋದ್ರು ಡಿವೋರ್ಸ್ ಪೇಪರ್ ಸಿಗ್ತಿರಲ್ಲ. ಆ ಕಡೆ ಪ್ರಸನ್ನ ಅವ್ರಿಗೆ ಅರುಂಧತಿ ಅವ್ರು ಕೇಳ್ತಾರೆ, ನಿನ್ ಹೆಂಡತಿ ವನಜಾಗೆ ಆ ಪೇಪರ್ ಸಿಗಲ್ಲ ಅಲ್ಲ ಪ್ರಸನ್ನ ಅಂದಾಗ ಆ ಕಡೆ ಪ್ರಸನ್ನ ಅವರು ಇಲ್ಲ ಅಕ್ಕ ಅಂತ ಹೇಳ್ತಾರೆ. ಇಲ್ಲಿ ಅರುಂಧತಿ ಅವರು ಅಲ್ಲಿಗೆ ಹೋಗಿ ಮಾತಾಡ್ತಾರೆ. ಸಾಹಿತ್ಯ ಅವ್ರು ಸೈನ್ ಮಾಡಿಲ್ಲ ಅಂದ್ರೆ ಯಾರ್ ಕಳ್ಸರು, ಯಾರೋ ನಮ್ಮಿಬ್ರನ್ನ ಬೇರೆ ಮಾಡ್ಬೇಕು ಅಂತಾನೆ ಕಳಿಸ್ತಿದಾರೆ, ಆ ಪೇಪರ್ ನ ಇಟ್ಕೊಂಡು ಯಾರ್ ಕಳ್ಸರು ಅಂತ ನಾನು ಹುಡ್ಕೆ ಹುಡುಕ್ತೀನಿ ಅಂತ ಕರ್ಣ ಹೇಳ್ಬೇಕಾದ್ರೆ ಅಲ್ಲಿ ಅರುಂಧತಿ ಅವರು ಬಿಡುಕಂತ ಹೇಗಿರೋ ಸಾಹಿತ್ಯ ಕರ್ಣ ಒಂದಾದ್ರಲ್ಲ ಆ ಪೇಪರ್ ಇಟ್ಕೊಂಡು ಈಗೇನ್ ಮಾಡ್ತೀರಾ ಅಂತ ಅರುಂಧತಿ ಕೇಳ್ತಾರೆ. ಅಲ್ಲಿಗೆ ಸಾಹಿತ್ಯ ಅವರು ಬಂದು, ಇಲ್ಲ ಅತ್ತೆ ಹೇಗ್ ಬಿಡಕ್ಕಾಗುತ್ತೆ, ನಾನಂತೂ ಡಿವೋರ್ಸ್ ಪೇಪರ್ಗೆ ಸೈನು ಹಾಕಿಲ್ಲ, ನಾನ್ ಕಳ್ಸು ಇಲ್ಲ. ಕರ್ಣ ನಾವು ಅದನ್ನ ಇಟ್ಕೊಂಡು ಅವ್ರು ಕಂಡಿಡಿಬೇಕು ಅಂತ ಇಲ್ಲಿ ಸಾಹಿತ್ಯ ಹೇಳಿದಾಗ, ಹೌದು ಅಮ್ಮ ಸಾಹಿತ್ಯ ಹೇಳ್ತಿರೋದು ನಿಜ, ಆ ಪೇಪರ್ ಇಟ್ಕೊಂಡು ನಾವು ಕಂಡಿಡಿಯಲೇಬೇಕು, ಆ ದಿನ ಏನೋ ಸ್ವಲ್ಪ ಕಮ್ಮಿ ಉಳ್ತಿಲ್ಲ, ನಾನ್ ಯಾರು ಅಂತ ಹುಡ್ಕೆ ಹುಡುಕ್ತೀನಿ, ಅದ್ರಲ್ಲೂ ನಮ್ಮಿಬ್ರನ್ನ ದೂರ ಮಾಡ್ಬೇಕು ಅನ್ನೋ ದ್ವೇಷ ಯಾರಿಗಿದೆ ಅಂತ ಇಲ್ಲಿ ಕರ್ಣ ಹೇಳ್ತಿರ್ತಾರೆ. ಇಲ್ಲಿ ಕರ್ಣ ಅವ್ರ ಮಾತು ಕೇಳಿ ಅರುಂಧತಿಗಂತೂ ಟೆನ್ಷನ್ ಶುರು ಆಗ್ಬಿಡುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.